ಅಂತೇಳಿ ಒಂದು ಆಂದೋಲನವನ್ನು ರಾಮದುರ್ಗ, ಸವದತ್ತಿ, ಗೊಡಚಿ ಆ ಭಾಗದಾಗ ಮಾಡಿದೆ. ಈಗ ನೀವು ಎಲ್ಲ ಕಲಾವಿದರು ಕೂತೀರಿ. ಇಡೀ ದೇಶದ ಎಲ್ಲ ಸಮಸ್ಯೆಗಳ ಒಂದು ಸಮುದ್ರ ಏನಪ್ಪ ಕ್ರೋಢೀಕರಣ ಏನು ಆಗಿರ್ತೈತಲ್ಲ, ಅದು ಕಲಾವಿದರ ಕಡೆ ಇರ್ತೈತಿ. ಎಲ್ಲ ನಾನಾ ಕ್ಷೇತ್ರದೊಳಗ ಈಗ ಯುದ್ಧ ಆಡ್ಬೇಕಂದ್ರು ನಿಮ್ಮ ಕಲೆಯಿಂದ ಯುದ್ಧ ಆಡ್ತಾರ. ಇವತ್ತು ಅವ್ ಯಾರೊಬ್ಬ ಸತ್ತಾನಂದ್ರ ಅಳಾಕ್ ಬರಂಗಿಲ್ಲ. ಕಲಾವಿದರು ಅಳಸೋದು ಕಲಿಸ್ತೀರಿ ನೀವು. ಹೆಂಗ ಅಳಬೇಕು? ಇವತ್ತ ಅಳ್ಕೊತ್ ಕೂತಿರ್ತಾನ ಅವ, ನಗಬೇಕಂದ್ರೆ ಹೆಂಗ ನಗಬೇಕು? ನೀವು ಕಲಾವಿದರು ನಗುವಂತ ಕಲಿಸ್ಕೊಡ್ತೀರಿ, ಆರೋಗ್ಯದ ಬಗ್ಗೆ ಕಲಿಸ್ಕೊಡ್ತೀರಿ. ಜೀವನದಾಗ ಯಾರು ನಕ್ಲಾರ್ದಂಗ ನಗಸ್ತೀರಿ, ಯಾರು ಅಳಂಗಿಲ್ಲ ಅವಂಗ ಅಳಸ್ತೀರಿ. ಅಂದ್ರೆ ಕಲಾವಿದರ ಪಾತ್ರ ನಮ್ಮ ದೇಶಕ್ಕೆ, ನಮ್ಮ ಸಮಾಜಕ್ಕೆ ಬಹಳ ಬಹು ಮುಖ್ಯವಾದಂಥದ್ದು ಅನ್ನೋಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ನಿಮ್ಮ ಬೇಡಿಕೆಗಳಿಗೆ, ನಿಮ್ಮ ಸಮಸ್ಯೆಗಳಿಗೆ ಸರ್ಕಾರ ಸ್ಪಂದನೆ ಮಾಡಬೇಕಂತೇಳಿ ಸರ್ಕಾರವನ್ನು ನಾವು ಒತ್ತಾಯಿಸಿ ನಿಮ್ಮನ್ನು ಬೆಂಬಲಿಸ್ತೀನಿ. ಅದರಂತೆ ಒಂದೇ ನಮೂನೆಯ ಕಲಾಕಾರ ನೀವು ಇಲ್ಲಿಲ್ಲೇ ಬೇರೆ ಬೇರೆ ರೀತಿಯಿಂದ ಕಲಾವಿದರದಿರಿ. ಈ ಮುಂಚಿತವಾಗಿ ಏನು ನಿಮ್ಮ ಕಲೆಗಳನ್ನ ಈಗ ನಮ್ಮ ದೇಶಕ್ಕೆ ನೀವು ಅದಿರಂತ ಉಳಿದೈತಿ. ನೀವು ಹೋದ್ರೆ ಡಿಸ್ಕೋ ಡ್ಯಾನ್ಸ್ ನೋಡ್ಬೇಕಾಗತ್ತೆ ನಾವು ಪಿಕ್ಚರ್ದಾಗ. ಅದಕ್ಕೆ ನಾನು ಸರ್ಕಾರವನ್ನು ದಯವಿಟ್ಟು ಏನು ನಮ್ಮ ಹಳೆ ಕಲೆಗಳನ್ನ ಅದಾವ, ಹಳೆ ಪದಗಳದಾವು, ಒಂದರಗರ ಪದ ಅದಾವು, ಸೋಡಕ್ಕಿ ಪದಗಳದಾವು, ಬೇರೆ ಬೇರೆ ನಾನಾ ರೀತಿಯಿಂದ ಕಿಳ್ಳಿ ಕಾತರ ಆಟ ನೋಡ್ತಿದ್ವಿ ನಾವು ಸಣ್ಣರಿದ್ದಾಗ. ಒಂದು ದೋತ್ರದ ಬಿಳಿ ಅರ್ಬಿದೊಳಗ ಗೊಂಬಿದೊಳಗ ಇಡೀ ರಾಮಾಯಣ ಮಹಾಭಾರತದ ಮಾಡ್ತಿದ್ರು. ಅವ್ರು ಎಲ್ಲಿ ಹೋಗ್ಯಾರ ಗೊತ್ತಾಗಲ್ಲ ನಮ್ಗೆ. ಅದನ್ನು ಹೋಗಿದ್ದು ಹೋಗಲಿ, ಇದ್ದದ್ದನ್ನು ಉಳಿಸುವ ಚಿಂತೆ ಸರ್ಕಾರಗಳು, ಜನಪ್ರತಿನಿಧಿಗಳು, ಮಂತ್ರಿಗಳು, ಜಿಲ್ಲಾಡಳಿತ ಎಲ್ಲ ಮಾಡಬೇಕಾಗಿತ್ತು ಇವತ್ತ. ನಿಮ್ಮಿಂದ, ನಿಮ್ಮ ಕಲೆಯಿಂದ ಈ ಕಲೆ ಯುವ ಪೀಳಿಗೆಗೆ ಮಾದರಿ ಆಗ್ಬೇಕು. ಯುವ ಪೀಳಿಗೆಗೆ ಈ ಕಲೆಯನ್ನ ನೀವು ಉಳಿಸಿ ಹೋಗ್ಬೇಕು. ಅದಕ್ಕೆ ಬಂದು ಕೂತೀರಿ ನೀವು, ಅದಕ್ಕೆ ಬಂದು ನೀವು ಕೂತೀರಿ. ಸರ್ಕಾರ ಬಹಳ ಸೀರಿಯಸ್ ಆಗಿ, ಗಣನೀಯಾಗಿ ತಗೊಳ್ಬೇಕು ಈ ವಿಷಯ. ಇವರಿಗೆ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಬೆಳೆಸಬೇಕು. ಇವ್ರಿಗೆ ಮನಿಗಳು ಅದಾವ ಇಲ್ಲ, ಇವ್ರಿಗೆ ತಿನ್ನಾಕ ಐತಿಲ್ಲ. ಯಾಕಂದ್ರೆ ಅದನ್ನ ಯಾರು ರೊಕ್ಕ ಕಟ್ಟಿ ನೋಡೋರಿಲ್ಲ. ಇದು ನಿಮ್ಮ ಪದ ನೀವು ನೋಡಂಗಿಲ್ಲ. ನೀವು ಥಿಯೇಟರ್ನಾಗ ಯಾರು ಹಚ್ಚಿದ್ರೆ ಈ ಡಿಸ್ಕೋ ಡ್ಯಾನ್ಸ್ ಹಚ್ಚ್ರಿ, ಇಡೀ ಊರು ಹೋಗಿ ಅಲ್ಲಿ ಟಿಕೆಟ್ ತೆಗಸ್ ತೆಗಸಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ನೋಡ್ಕೋತಾರ. ಪವಿತ್ರವಾದಂತ ಅರ್ಥಪೂರ್ಣವಾದಂತ ಕಲೆಯನ್ನ ಇವತ್ತ ನಾವು ನೆಗ್ಲೆಕ್ಟ್ ಮಾಡೀವಿ. ಅಂದ್ರೆ ನೋಡಿ ನೋಡ್ಲಾರ್ದ ಏನ ಹಾಡಾಕತ್ತಾರ ಅಂದ್ರೆ ಹಂಗೆ ನೋಡಿ ನಕ್ಕೋತ ಹೋಗ್ತಾರ. ನಿಂತ ಕೇಳುವಂತ ಪ್ರವೃತ್ತಿ, ಆ ಹ್ಯುಮ್ಯಾನಿಟಿ, ಆ ಮಾನವತೆ, ಮನಸ್ಸತ್ವ ನಮ್ಮಲ್ಲಿ ಇಲ್ಲ. ಅದಕ್ಕೆ ಸರ್ಕಾರಗಳಿಗೆ ನಾವು ಬಹಳ ಉಗ್ರವಾಗಿ ಆಗ್ರಹ ಪಡಿಸ್ತೀನಿ. ನಮ್ಮ ಈ ಅಳಿದ ಉಳಿದ ಏನು ಒಂದು ಕಲೆ ಐತಿ, ಈ ಕಲೆಯನ್ನ ಉಳಿಸಿ ಬೆಳೆಸಿ ಇದು ಮುಂದಿನ ಪೀಳಿಗೆಗೆ ಮಾರ್ಗದರ್ಶನ ಆಗಬೇಕು. ಆ ನಿಟ್ಟಿನೊಳಗೆ ಸರ್ಕಾರ ಪ್ರಯತ್ನ ಮಾಡಬೇಕು ಅನ್ನುವಂಥ ಒತ್ತಾಯನ ಈ ಮುಖಾಂತರ ಮಾಡಿ, ಕರ್ನಾಟಕ ರಾಜ್ಯ ರೈಲ್ವೆ ಅಭಿವೃದ್ಧಿ ಹೋರಾಟ ಸಮಿತಿ ರಾಜ್ಯ ಅಧ್ಯಕ್ಷನಾಗಿ ನಾನು ರಾಜ್ಯ ಮತ್ತು ಕೇಂದ್ರ ಎರಡೂ ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದೀನಿ. ಎರಡೂ ಸರ್ಕಾರಗಳಿಗೆ ಒತ್ತಾಯವನ್ನು ಮಾಡ್ತೀನಿ, ಇವರ ಸಮಸ್ಯೆಯನ್ನು ಆಲಿಸಿ ಇವರಿಗೆ ಸಮರ್ಥವಾದಂಥ ನ್ಯಾಯವನ್ನು ದಕ್ಕಿಸಿಕೊಡ್ಬೇಕಂತ ಹೇಳಿ ಒತ್ತಾಯಿಸಿ ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಕಲಾವಿದ.